ಭಯಭೀತರಾಗ್ಬಿಟ್ಟಿದ್ದಾರೆ ಭಾಳಷ್ಟು ಜನ. Heart disease, heart attack, heart failure, cardiac arrest, ಈ ಥರ ಟರ್ಮಿನಾಲಜಿಗಳೆಲ್ಲ ಯೂಸ್ ಮಾಡಿ ಟಿ ವಿಲಿ ನೋಡ್ತಾ ಇದ್ದೀರಿ. ಒಂದು ಕೋವಿಡಿನ ಯಾರು ಇಮ್ಯುನೈಸೇಷನ್ ತೆಗೆದುಕೊಂಡಿದ್ರು, ಆ ವಿಚಾರದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಒಂದು ಹೇಳಿಕೆ ಕೊಟ್ಬಿಟ್ಟಿದ್ದಾರೆ. ನಾನು ಒಬ್ಬ ಡಾಕ್ಟ್ರಾಗಿ ಕೇಳ್ಕೊತೇನೆ, ಕೋವಿಡ್ನ ವಿಚಾರದಲ್ಲಿ ಏನಾದರೂ ನಿಮಗೆ ಎಫೆಕ್ಟ್ ಆಗಿದ್ದರೆ it should have happened within two years. ನಾವು ಅದನ್ನು ದಾಟಿದ್ದೀವಿ. ಬಟ್ ಆದರೂ ಸ್ಟಡೀಸ್ ನಡೀತಾ ಇದೆ. ನಮ್ಮಲ್ಲಿ ಕೋವಿಶೀಲ್ಡು, ಕೋವ್ಯಾಕ್ಸಿನು ರಷ್ಯಾದಿಂದ ಮತ್ತು ನಮ್ಮಲ್ಲಿ what is Indian ಫಾರ್ಮಸ್ಯೂಟಿಕಲ್ಸಿಂದನೂ ಮಾಡಿದರು. ಆಟ್ ಸಂದರ್ಭದಲ್ಲಿ ನಾನು ಸುಮಾರು ಇಲ್ಲೇ ಪೇಷಂಟ್ಸ್ಗಳನ್ನ ನೋಡ್ತಿದ್ದೆ, ಪ್ರತಿದಿನ ನೂರು ಪೇಷಂಟ್ಸ್ ನೋಡ್ತಿದ್ದೆ ಎರಡು ತಿಂಗಳು. ನೀವು ಆತಂಕ ಪಡಕ್ ಪಡೋ ಅವಶ್ಯಕತೆ ಇಲ್ಲ ಅನ್ನೋಕ್ಕೋಸ್ಕರ ನಾನು ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ವ್ಯಾಕ್ಸಿನ್ಸ್ ಅನ್ನೋದನ್ನು ತಲೆಯಿಂದ ತೆಗೆದಾಕಿ, ಒಂದು ಇರಲಿ. ಬಟ್ ಈಗ ಈಗಿನ ಸಂದರ್ಭದಲ್ಲಿ ಮೂವತ್ತು ಮೂವತ್ತೈದು ವರ್ಷದವರೆಲ್ಲ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಒಂದು ಅವರ ಪರ್ಸ್ನಾಲ್ಟಿ, ಒಂದು ಫ್ಯಾಮಿಲಿ ಹಿಸ್ಟ್ರಿ, ಒಂದು ಅವರ ದಿನನಿತ್ಯ ಬದುಕಿನ ಪರ್ಸ್ನಾಲ್ಟಿ ಅಂತ ಅಂದರೆ ಅವರು ಸ್ಮೋಕಿಂಗ್ ಹ್ಯಾಬಿಟ್ಸ್ ಇರ್ಬೋದು, ಆಲ್ಕೋಹಾಲ್ ಹ್ಯಾಬಿಟ್ಸ್ ಇರ್ಬೋದು, ಬೇರೆ ದುಶ್ಚಟಗಳ ಹ್ಯಾಬಿಟ್ಸ್ಗಳು ಇದ್ದು ಕೆಲವ್ರಿಗೆ ಆಗೋಂಥದ್ದನ್ನು ನೋಡಿದ್ದೇವೆ. ಅದಲ್ದಲೆ ಏನೂ ಹ್ಯಾಬಿಟ್ಸ್ ಇಲ್ದಲೆ ಹಾರ್ಟ್ ಅಟ್ಯಾಕು ನೋಡಿದ್ದೇವೆ, ಮೂವತ್ತು ವರ್ಷದಿಂದ ಹಿಡಿದು ಐವತ್ತು ವರ್ಷದವರೆಗೂ. ಅವ್ರಿಗೆ ಏನಾಗ್ತಿದೆ ಅಂದರೆ, ಈಗಿನ ಹೊಸ ಅಡ್ವಾನ್ಸ್ಡ್ ಸಿವಿಲೈಸೇಷನಲ್ಲಿ, ಆಧುನಿಕ ಪ್ರಪಂಚದಲ್ಲಿ ಒತ್ತಡ, stress stress is playing a important role. ಆ ಕಾರಣಕ್ಕೋಸ್ಕರ ನಾನು ಪ್ರತಿ ವರ್ಷ ನಿಮಗೆಲ್ಲ ಹೇಳ್ತಾ ಇದ್ದೇನೆ, ಯಾರ್ಯಾರು ಮೂವತ್ತೈದು ವರ್ಷ ನಂತರ ಫಸ್ಟ್ನೇದಾಗಿ ಬಿ ಪಿ ನೋಡಿಸ್ಕೋಬೇಕು, ಬ್ಲಡ್ ಪ್ರೆಷರ್. ಬ್ಲಡ್ ಪ್ರೆಷರ್ ನಿಮ್ಗೆ ಗೊತ್ತಿಲ್ಲದಂಗೆ ಐದು ವರ್ಷದ ಮೇಲ್ಪಟ್ಟಿದ್ದು ಆಗ ನಿಮಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಇದೆ, ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಮತ್ತು ಶುಗರ್, ಡಯಾಬಿಟಿಸ್ ತಂದೆ ತಾಯಿಗಿರುತ್ತೋ ಇಲ್ಲ ಸ್ಟ್ರೆಸ್ ಇಂಡ್ಯೂಸ್ಡ್ ಬರುತ್ತೋ ಇಲ್ಲ ನಿಮ್ಮ ತಾತ ಅಜ್ಜಿಗಿರುತ್ತೋ, ಜೆನೆಟಿಕಲಿ ಬರ್ಬೋದು. ಅವರು ನಲ್ವತ್ತು ವರ್ಷ ಮೇಲ್ಪಟ್ಟವರು ವರ್ಷಕ್ಕೊಂದ್ಸಲ ಶುಗರ್ ಟೆಸ್ಟ್ ಮಾಡಿಸ್ಬೇಕು. ಇವೆರಡೂ ತಾವು ದಯವಿಟ್ಟು ಫಾಲೋ ಮಾಡಿ. ನೆಕ್ಸ್ಟ್ ಸಂಡೇ ನಾನು ಎಲ್ಲರಿಗೂ ಇ ಸಿ ಜಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇ ಸಿ ಜಿ ಮಾಡಿಸ್ಕೊಂಡ್ರೆ ಹಿಂದೆ ಹಾರ್ಟ್ ಅಟ್ಯಾಕ್ ಆಗಿರೋದು ಗೊತ್ತಾಗತ್ತೆ, ಮುಂದೆ ಆಗೋದು ಗೊತ್ತಾಗತ್ತೆ. ಒಂದು ಇ ಸಿ ಜಿ ವರ್ಷದಲ್ಲಿ ಒಂದು ಹಿಡ್ಕೋಬೇಕು. ಫ್ರೀಯಾಗಿ ಇ ಸಿ ಜಿನ ಸಾವಿರ ಜನಕ್ಕೆ ನಾನು ಮಾಡಿಸೋದಂಥ ಕ್ಯಾಂಪನ್ನ ಸಂಡೇ ಮಾಡಿಸ್ತಾ ಇದ್ದೀನಿ G K B M P ಎಸ್ಸಲ್ಲಿ. ತಾವು ದಯವಿಟ್ಟು ಇವಾಗಲೇ ಹೇಳ್ತಾ ಇದ್ದೀನಿ, ನಾನು ಪ್ರತಿ ಸಲನೂ ನಾನು ಮಾಡಿದಾಗೆಲ್ಲ ನೀವು ನೆಗ್ಲೆಕ್ಟ್ ಮಾಡ್ತಿರ್ತೀರ. ನಾನು ಪ್ರತಿ ತಿಂಗಳು ಒಂದೊಂದು ಹೋಬ್ಳಿಲಿ ಒಂದೊಂದು ಪಂಚಾಯತಿಲಿ ಮಾಡ್ತಾಯಿದ್ದೀನಿ. ಈ ಸಲ ನೀವೆಲ್ಲ ಬಂದು ಇ ಸಿ ಜಿ ಮತ್ತು ಬ್ಲಡ್ ಪ್ರೆಷರು ಮತ್ತು ಡಯಾಬಿಟಿಸ್ ಇದ್ರದ್ದು ಟೆಸ್ಟ್ ಪ್ರೊಫೈಲು ತಾವು ಮಾಡಿಸ್ಕೋಬೇಕು ಅಂತ ಹೇಳಿ.